ಕರ್ತನಿಗೆ ಶುಭಗಳು, ನಿಮ್ಮೆಲ್ಲರಿಗೆ ಶುಭಗಳು. ಚೆನ್ನಾಗಿದ್ದೀರಪ್ಪ? ನೋಡ್ರಿ, ಯೇಸು ಕ್ರಿಸ್ತನು ಪರಿಶುದ್ಧನು, ಪರಿಶುದ್ಧನು, ಪರಿಶುದ್ಧನು. ದೇವರ ಪರಿಶುದ್ಧತ ಯೇಸು ಕ್ರಿಸ್ತನಿಗೆ ಕೊಟ್ಟಿದ್ದಾರೆ. ದೇವರ ಬಲಗಡೆಯಲ್ಲಿ ಕೂತ್ಕೊಂಡಿದ್ದಾರೆ, ಪ್ರಶಾಂತವಾಗಿದ್ದಾರೆ. ಲೋಕದಲ್ಲಿ ಎಲ್ಲ ಯುದ್ಧಗಳು ನಡೀತಾ ಇದ್ದಾವೆ, ತೃಪ್ತಿ ಇಲ್ಲ ಜನಗಳಿಗೆ. ಮೋಸ ಮಾಡಿದರೂ ತೃಪ್ತಿ ಇಲ್ಲ. ಎಂಥ ದಾರಿಯಲ್ಲಿ ಹೋಗ್ತಾ ಇದ್ದಾರೆ ಅವ್ರಿಗೆ ಗೊತ್ತಿಲ್ಲ. ಆದರೆ ಯೇಸು ಕ್ರಿಸ್ತನನ್ನು ನೆನೆಸಿದರೆ, ಯೇಸು ಕ್ರಿಸ್ತನನ್ನು ಧ್ಯಾನ ಮಾಡಿದರೆ, ಯೇಸು ಕ್ರಿಸ್ತನನ್ನು ಕೃಪೆಯಿಂದ ಕೃಪೆಗೆ ನಮ್ಮನ್ನು ಕರ್ಕೊಂಡು ಹೋಗ್ತಾನೆ ಅಂತ ವಿಶ್ವಾಸವಿಟ್ಟರೆ, ನಂಬಿಕೆ ಇಟ್ಟರೆ ದೇವರ ಕೃಪೆ ನಿಮಗೆ ಸಿಗುತ್ತೆ, ದೇವರ ದಯೆ ನಿಮಗೆ ಸಿಗುತ್ತೆ, ದೇವರ ಆನಂದ, ದೇವರ ಶುಭ ನಿಮಗೆ ಸಿಗುತ್ತೆ. ನೋಡ್ರಿ, ಕೀರ್ತನೆ ತೊಂಬತ್ ಒಂಬತ್ತೊಂದು ಹದಿನಾಲ್ಕರಲ್ಲಿ, ಅವನು ನನ್ನಲ್ಲಿ ಆಸಕ್ತನಾಗಿರುವುದರಿಂದ ಆತನನ್ನು ರಕ್ಷಿಸುವೆನು. ನಿಮಗೆ ರಕ್ಷಣೆ ಬೇಕಾ? ಯೇಸು ಕ್ರಿಸ್ತನಲ್ಲಿ ಆಸಕ್ತಿ ಇಡ್ರಿ, ನಂಬಿಕೆ ಇಡ್ರಿ, ದೇವರ ಕೃಪೆ ಸಿಗುತ್ತೆ ಅಂತ ನಂಬಿಕೆ ಇಡ್ರಿ. ಅವನು ನನಗೆ ಮೊರೆ ಇಡುವಾಗ ಸದುತ್ತರವನ್ನು ದಯಪಾಲಿಸುವೆನು. ಮೊರೆ ಇಟ್ಟರೆ ಸಾಕು, ಯೇಸು ಕ್ರಿಸ್ತ ನಂಬಿದ ಮಕ್ಕಳನ್ನ ದೇವರು ಎಂದಿಗೂ ಆತನ ಹೃದಯದಲ್ಲಿ ಕೂತ್ಕೊಂಡಿದ್ದಾನೆ. ಮೊರೆ ಇಟ್ಟರೆ ಕೇಳ್ತಾನೆ. ಆ ಮೊರೆ ನಿಮಗೆ ಅಭಿಷೇಕ, ಆನಂದ, ಸಂತೋಷ, ಸಮಾಧಾನ, ಸಮೃದ್ಧಿ, ದೀರ್ಘಾಯುಷ್ಯವನ್ನು ಅನುಗ್ರಹಿಸುವೆನು, ಆತನನ್ನು ತೃಪ್ತಿಪಡಿಸುವೆನು. ದೀರ್ಘಾಯುಷ್ಯ ನಿನಗೆ ಬೇಕಾ? ತಂದೆ ತಾಯಿಯನ್ನು ಸನ್ಮಾನ ಮಾಡಂತಂದು ಹಳ ಒಡಂಬಡಿಕೆ ಹೇಳುತ್ತೆ. ಈಗ ದೀರ್ಘಾಯುಷ್ಯವನ್ನು ಆತನಿಗೆ ಅನುಗ್ರಹಿಸುತ್ತೇನೆ, ತೃಪ್ತಿಪಡಿಸುತ್ತೇನೆ. ಅವನು ನನ್ನ ನಾಮವನ್ನು ಅರಿತವನಾಗಿರುವುದರಿಂದ ಅವನನ್ನು ಉದ್ಧರಿಸುತ್ತೇನೆ. ಇನ್ನೇನು ಬೇಕು ಹೇಳ್ರಿ? ಸಮೃದ್ಧಿ, ಸಹವಾಸ, ಆನಂದ, ಸಂತೋಷ, ಸಮಾಧಾನ, ಕೃಪೆ, ದೇವರ ದಯೆ, ದೇವರ ಕನಿಕರ ಇವೆಲ್ಲ ನಮಗೆ ದೇವರು ಕೊಟ್ಟಿದ್ದಾರೆ. ನನ್ನ ನಾಮವನ್ನು ಅರಿತವನಾಗಿರುವುದರಿಂದ ಅವನನ್ನು ಉದ್ಧರಿಸುವೆನು. ದೇವರ ಸಮಾಧಾನ ನಮಗೆ ಬಂದರೆ, ದೇವರ ಶಾಂತಿ ನಮಗೆ ಬಂದರೆ, ದೇವರ ಕೃಪೆ ನಮಗೆ ಬಂದರೆ ನಮಗೆ ಶಾಂತಿ. ಎಲ್ಲರಿಗೆ ವಾಕ್ಯವನ್ನು ಹಂಚಿ ಅವರ ಆಶೀರ್ವಾದವು ಹೇಗಿರುತ್ತೆ ನೋಡ್ರಿ. ನಿರ್ಗಮಕಾಂಡ ವಿಮೋಚನೆ ಕಾಂಡ ನಲವತ್ತನೇ ಅಧ್ಯಾಯ ಮೂವತ್ನಾಲ್ಕನೇ ವಚನ, ಮೇಘವು ದೇವದರ್ಶನದ ಗುಡಾರವನ್ನು ಮುಚ್ಚಿತು. ವಿಮೋಚನೆ ಕಾಂಡ ತೆಗಿರಿ, ನಲವತ್ತನೇ ಅಧ್ಯಾಯ ನಲವತ್ತನೇ ಅಧ್ಯಾಯ ಮೂವತ್ನಾಲ್ಕನೇ ವಚನ. ಮೇಘವು ದೇವದರ್ಶನ ಗುಡಾರವನ್ನು ಮುಚ್ಚಿತು, ಯೆಹೋವನ ತೇಜಸ್ಸು ಗುಡಾರವನ್ನು ತುಂಬಿತು. ಯೆಹೋವನ ತೇಜಸ್ಸು ಗುಡಾರವನ್ನು ತುಂಬಿತು. ಗುಡಾರದಲ್ಲಿ ತುಂಬಿರುವುದರಿಂದ ಮೋಶೆ ಗುಡಾರದಲ್ಲಿ ಹೋಗಿರಲಾರನು. ದೇವದರ್ಶನ, ದೇವರ ಮಹಿಮೆ, ದೇವರ ಕೃಪೆ, ದೇವರ ಮಹಿಮೆ ಗುಡಾರದಲ್ಲಿ ತುಂಬಿರುವುದರಿಂದ ನಿಮ್ಮ ಮುಖಗಳು ಪ್ರಕಾಶಿಸುವವು. ಶಾಂತಿ ಇದ್ರೆ, ಸಮಾಧಾನವಿದ್ರೆ, ಕೃಪೆ ಇದ್ರೆ, ಕನಿಕರವಿದ್ರೆ ದೇವರ ದಯೆ ನಿಮ್ಮನ್ನು ಪಾಲಿಸುತ್ತೆ. ಯೆಹೋವನ ತೇಜಸ್ಸು ಗುಡಾರದಲ್ಲಿ ತುಂಬಿದೆ. ನಮಗೇನು ಬೇಕು ಈಗ? ಗುಡಾರದಲ್ಲಿ ಯೇಸು ಕ್ರಿಸ್ತನ ಮಹಿಮೆ ತುಂಬಿರುವುದರಿಂದ ನಾವು ಆನಂದಿಸುವೆವು. ಕ್ರಿಸ್ತನ ಪರಿಮಳ ಆಗಿದ್ದೇವೆ. ದೇವರ ದಯೆ ನಾವು ಹೊಂದ್ಕೊಂಡು ಕ್ರಿಸ್ತನ ಪರಿಮಳ ಪರಿಮಳ ಪರಿಮಳವಾಗಿದ್ದೇವೆ. ದೇವರಿಗೆ ಸ್ತೋತ್ರ. ನಾವು ಏನ್ ಮಾಡಬೇಕು? ದೇವರ ಶಾಂತಿ ನಮಗೆ ಕೊಟ್ಟಿದ್ದಾನೆ, ದೇವರಿಗೆ ಸ್ತೋತ್ರ. ಎರಡನೆಯ ಕೊರಿಂತಿ ಎರಡನೇ ಅಧ್ಯಾಯ ಹದಿನೈದನೇ ವಚನ ಓದ್ರಿ. ಇಲ್ಲಿ ವಾಕ್ಯವು ಏನು ಹೇಳುತ್ತೆ ನಾವು ಗಮನಿಸೋಣ. ನೋಡ್ರಿ, ದೇವರಿಗೆ ಸ್ತೋತ್ರ. ರಕ್ಷಣೆ ಮಾರ್ಗದಲ್ಲಿರುವವರಿಗೆ, ದರ್ಶನ ಮಾರ್ಗದಲ್ಲಿರುವವರಿಗೆ. ನಾವು ದೇವರ ಮುಂದೆ ಕ್ರಿಸ್ತನ ಪರಿಮಳವಾಗಿದ್ದೇವೆ. ರಕ್ಷಣೆ ಮಾರ್ಗದಲ್ಲಿದ್ದವರಿಗೆ, ದೇವರ ದರ್ಶನ ಮಾರ್ಗದಲ್ಲಿದ್ದವರಿಗೆ, ನಾಶನ ಮಾರ್ಗದಲ್ಲಿದ್ದವರಿಗೆ ಅಂದರೆ ಅದು ಅವರಿಗೆ ಭಯಂಕರವಾದ ವಿಪತ್ತು. ನಾಶನ ಮಾರ್ಗ ಅಂತಂದವರಿಗೆ ನಾವು ಹೇಳಿದರೆ ಅವರಿಗೆ ಬಾಧೆ. ಏಕೆಂದರೆ ಅವರು ಯೇಸು ಕ್ರಿಸ್ತನನ್ನು ನಂಬದಿದ್ದಕ್ಕೆ ಇಷ್ಟು ವಿಪತ್ತು. ಈಗ ನಾಶನ ಮಾರ್ಗದಲ್ಲಿದ್ದವರಿಗೆ, ರಕ್ಷಣೆ ಮಾರ್ಗದಲ್ಲಿದ್ದವರಿಗೆ ಕ್ರಿಸ್ತನ ಪರಿಮಳವಾಗಿದ್ದೇವೆ, ಕ್ರಿಸ್ತನ ಪರಿಮಳವಾಗಿದ್ದೇವೆ. ದೇವರ ಮಂದಿರವೆಲ್ಲ ಕೂಡ ಯೆಹೋವನ ತೇಜಸ್ಸಿನಿಂದ ತುಂಬಿದೆ. ಮೋಶೆ ಗುಡಾರದಲ್ಲಿಕ್ಕೆ ಹೋಗೋಕೆ ಆಗ್ತಾ ಇಲ್ಲ. ನಮ್ಮ ಹೃದಯದಲ್ಲಿ ವಾಕ್ಯವಿದ್ರೆ, ಕೇಳ್ರಿ, ನಮ್ಮ ಹೃದಯದಲ್ಲಿ ವಾಕ್ಯವಿದ್ರೆ ದೇವರ ಶಕ್ತಿ, ದೇವರ ಶಾಂತಿ, ದೇವರ ಪ್ರೇಮ, ದೇವರ ದಯೆ, ದೇವರ ಕನಿಕರ ತುಂಬಿ ಹರಡುತ್ತೆ, ತುಂಬಿ ಹರಡುತ್ತೆ. ಎರಡನೇ ಕೊರಿಂತಿ ನಾಲ್ಕನೇ ಅಧ್ಯಾಯ ಹದಿನಾರನೇ ವಚನ ನೋಡ್ರಿ. ನಮ್ಮ ದೇಹಗಳು ನಾಶನವಾಗುತ್ತಾ ಇದ್ದರೂ, ನಮ್ಮ ದೇಹಗಳು ನಾಶನವಾಗುತ್ತಾ ಇದ್ದರು ನಮ್ಮ ಆಂತರ್ಯದಲ್ಲಿರುವ ನೂತನ ಪುರುಷನು ಹೊಸದಾಗಿ ಹೊಸದಾಗುತ್ತಾ ಬರುತ್ತಾ ಇದೆ. ದಿನ ದಿನವೂ ಹೊಸದಾಗುತ್ತಾ ಬರುತ್ತೆ. ಆಂತರ್ಯ ಪುರುಷನು ಪವಿತ್ರಾತ್ಮನು ಹೃದಯದಲ್ಲಿ ವಾಸಿಸುತ್ತಾ ಇದ್ದಾನೆ. ಪವಿತ್ರಾತ್ಮನಿಗೆ ವಾಕ್ಯವು ಬೇಕು. ವಾಕ್ಯದಿಂದ ನೀವು ತುಂಬಿಕೊಂಡ್ರೆ ಯೇಸು ಕ್ರಿಸ್ತನ ಪರಿಮಳವು ಪ್ರಕಾಶಿಸುತ್ತೆ. ದಿನ ದಿನವೂ ಹೊಸದಾಗುತ್ತಾ ಬರುತ್ತೆ. ದಿನ ದಿನವೂ ನಮ್ಮ ದೇಹವು ನಾಶನವಾಗುತ್ತಾ ಇದ್ದರೂ ನಮ್ಮ ಆಂತರ್ಯ ಪುರುಷನು, ಆಂತರ್ಯ ಪುರುಷನು ಅಂದರೆ ಪವಿತ್ರಾತ್ಮನು ದಿನ ದಿನವೂ ದಿನ ದಿನವೂ ಬದಲಾಗುತ್ತಾ ಹೊಸದಾಗುತ್ತಾ ನೀನು ಯೇಸು ಕ್ರಿಸ್ತನ ರೂಪದಲ್ಲಿ ಬರ್ತೀಯಾ, ಯೇಸು ಕ್ರಿಸ್ತನ ಮಾರ್ಗದಲ್ಲಿ ಬರ್ತೀಯಾ. ಕ್ಷಣ ಮಾತ್ರ ಇರುವ ನಮ್ಮ ಹಗುರವಾದ ಸಂಕಟವು, ಕ್ಷಣ ಮಾತ್ರ ಈ ಶ್ರಮೆಗಳು, ಬಾಧೆಗಳು, ಕಷ್ಟಗಳು, ಈ ಇಬ್ಬಂದಿಗಳು, ಅಪನಂಬಿಕೆ, ಮೋಸ ಇವೆಲ್ಲ ಕೂಡ ನಾವು ಭಾರವನ್ನು ಓರ್ತಾ ಇದ್ರು ಈ ಕ್ಷಣ ಮಾತ್ರ ಇರುವ ಹಗುರವಾದ ಸಂಕಟವು ಅತ್ಯಂತವಾದ ಪ್ರತಿಫಲವನ್ನು ಉಂಟು ಮಾಡುವುದಕ್ಕೆ ನಿಮಗೆ ನಿರಂತರವೂ ಗೌರವ ಪದವನ್ನು, ಪ್ರಭಾವವನ್ನು ದೊರಕಿಸುವುದಕ್ಕೆ, ನಿರಂತರವೂ ಪ್ರತಿಫಲವು ಕೊಡುವುದಕ್ಕೆ, ನಿರಂತರವೂ ನಿಮಗೆ ಗೌರವ ಪ್ರಭಾವವನ್ನು ತೋರಿಸುವುದಕ್ಕೆ ದೇವರು ಪರಲೋಕ ಭಾಗ್ಯವನ್ನು ಆಲೋಚಿಸುವಾಗ ಕ್ರಿಸ್ತನಲ್ಲಿ ನಮಗೆ ಧೈರ್ಯವಾಗುತ್ತದೆ. ಇದು ಪರಲೋಕ ಭಾಗ್ಯ. ಆಂತರ್ಯ ಪುರುಷನು ದಿನ ದಿನವೂ ಅಭಿವೃದ್ಧಿ ಆಗ್ತಾ ಇದ್ದಾನೆ. ನಮ್ಮ ಶರೀರವು ದಿನ ದಿನವೂ ನಾಶನಕ್ಕೆ ಬಲಹೀನ ಆಗುತ್ತಾ ಇದೆ. ಸ್ವಲ್ಪ ಮುದುಕರಾಗ್ತಾ ಇದ್ದೀವಿ. ಮುದುಕರಾದ ಮೇಲೆ ಸತ್ ಬಿಡ್ತೀವಿ. ಸತ್ತ ಮೇಲೆ ನಾವು ನಮ್ಮ ಮಣ್ಣಿಗೆ ಹೋಗ್ಬಿಡ್ತೀವಿ ಅಲ್ಲ. ಈಗ ನಮ್ಮ ಆತ್ಮ ದಿನ ದಿನವೂ ಹೊಸದಾಗಿ ಬದಲಾಗಿಸುತ್ತಾ ಇದೆ. ನಿರಂತರವೂ ದೇವರು ನಮ್ಮನ್ನು ರೂಪಿಸಿದ್ದಾನೆ. ಯೇಸು ಕ್ರಿಸ್ತನೊಂದಿಗೆ ನಾವು ಬಾಳ್ತೀವಿ. ಯುಗ ಯುಗಗಳು ಯೇಸು ಕ್ರಿಸ್ತನೊಂದಿಗೆ ಬಾಳ್ತೀವಿ. ಪ್ರಾರ್ಥನೆ ಮಾಡ್ಕೊಳ್ಳೋಣ. ತಂದೆ, ನಿಮಗೆ ಸ್ತೋತ್ರ, ಸ್ತೋತ್ರ, ಸ್ತೋತ್ರ. ಯೇಸಪ್ಪ, ನಿಮಗೆ ಸ್ತೋತ್ರ, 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 ಸ್ತೋತ್ರ. ಕರ್ತನೇ, ನಿಮಗೆ ಸ್ತೋತ್ರ, ಸ್ತೋತ್ರ. ಅಯಾ ಪವಿತ್ರಾತ್ಮನ ನಮ್ಮ ಹೃದಯದಲ್ಲಿ ಬಲಗೊಳ್ತಾ ಬರ್ತಾ ಇದ್ದಾನೆ. ಸ್ತೋತ್ರ, ಘನತೆ, ಮಹಿಮೆ, ಪ್ರಭಾವಗಳು ನಿಮಗೆ ಸಲ್ಲಿಸ್ತಾ ಇದ್ದೀವಿ ತಂದೆ. ಆಮೀನ್, ಆಮೀನ್, ಆಮೀನ್.